Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ನಾವು ದಿನನಿತ್ಯ ಎಷ್ಟೋ ಜನರನ್ನ ನೋಡ್ತಾ ಇರ್ತೀವಿ. ಒಬ್ಬರು ಐಷಾರಾಮಿ ಬಂಗ್ಲೆಯಲ್ಲಿ ಹುಟ್ಟಿದ್ರೆ ಇನ್ನೊಬ್ಬರು ಹರಿದ ಚಾಪೆ ಮೇಲೆ ಯಾಕೆ ಹುಡ್ತಾರೆ? ಭಗವಂತ ನಮಗೆ ಕಷ್ಟ ಕೊಟ್ಟಾಗ ನಾವು ಹಣೆಬರ ಅಂತ ದೂರ್ತೀವಿ. ಆದರೆ ಅಸಲಿಗೆ ಈ ಹಣೆಬರವನ್ನು ಬರೆದವರಾದರೂ ಯಾರು? ಸಾವು ಹತ್ರ ಬಂದಾಗ ಮನುಷ್ಯನಿಗೆ ಕಾಣಿಸ್ಕೊಳ್ಳೋ ಆ ಸಂಕೇತಗಳಾದರೂ ಯಾವುದು? ಫ್ರೆಂಡ್ಸ್, ಇವೆಲ್ಲವನ್ನ ನಾವು ಕೇಳಿದಾಗ ನಮಗೆ ಆಶ್ಚರ್ಯ ಆಗೋದು ಸಹಜನೇ. ಇವೆಲ್ಲದಕ್ಕೂ ಉತ್ತರ ಬಂದು ನಮ್ಮ ಗರುಡ ಪುರಾಣದಲ್ಲಿದೆ. ಆ ಭಗವಂತ ಶ್ರೀಕೃಷ್ಣ ಪರಮಾತ್ಮನೇ ಸ್ವತಃ ಗರುಡನಿಗೆ ಹೇಳಿದ ಈ ರಹಸ್ಯಗಳನ್ನ ನೀವು ಕೇಳಿದರೆ ಜೀವನದ ದೃಷ್ಟಿಕೋನವೇ ಬದಲಾಗುತ್ತೆ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆ ಅಂದರೆ ಕೊನೆಯಲ್ಲಿ ಹಣೆಬರವನ್ನು ಹೇಗೆ ಬದಲಾಯಿಸ್ಕೊಬೋದು ಅಂತ ಆ ಅದ್ಭುತ ಪರಿಹಾರವನ್ನು ನಾನು ನಿಮಗಾಗಿ ಹೇಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ದೇವರು ನಮಗೆ ಇಷ್ಟೇ ಬರ್ದಿರೋದು ಅಂತ. ಆದರೆ ಗರುಡ ಪುರಾಣದ ಪ್ರಕಾರ ದೇವರು ಕೇವಲ ಸಾಕ್ಷಿ ಮಾತ್ರ. ನಮ್ಮ ಜೀವನದ ಕಥೆಯನ್ನು ಬರೆಯುವ ಲೇಖಕರು ನಾವೇ ಆಗಿರ್ತೀವಿ. ಆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಗರುಡನಿಗೆ, ಒಬ್ಬ ರೈತ ತಾನು ಬಿತ್ತಿದ ಬೀಜದ ಫಲವನ್ನೇ ಪಡೆಯುತ್ತಾನೆ. ಅಂದರೆ ನಾವು ಈ ಹಿಂದೆ ಮಾಡಿದ ಕರ್ಮ ಕೆಲಸಗಳೇ ಇಂದು ನಮಗೆ ನಮ್ಮ ಹಣೆಬರವಾಗಿ ನಮ್ಮ ಮುಂದೆ ಬಂದು ನಿಂತಿದೆ. ನಾವು ಮಾಡೋ ಪ್ರತಿಯೊಂದು ಕೆಲಸವೂ ಒಂದು ಇನ್ವೆಸ್ಟ್ಮೆಂಟ್ ಇದ್ದಂಗೆ. ಅದು ಸುಖ ಅಥವಾ ಕಷ್ಟ ರೂಪದಲ್ಲಿ ನಮಗೆ ವಾಪಸ್ ಬಂದೇ ಬರುತ್ತೆ. ಗರುಡ ಪುರಾಣದಲ್ಲಿ ಒಂದು ಆಸಕ್ತಿದಾಯಕ ವಿಷಯ ಇದೆ. ಅದೇನು ಅಂದರೆ, ಒಬ್ಬ ವ್ಯಕ್ತಿಯ ಸಾವು ಹತ್ರ ಬಂದಾಗ ಅವನಿಗೆ ತನ್ನ ಮೂಗಿನ ತುದಿಯೇ ಕಾಣಿಸೋದಿಲ್ವಂತೆ. ಅಷ್ಟೇ ಅಲ್ಲ, ಎಣ್ಣೆ ಅಥವಾ ನೀರಿನಲ್ಲಿ ತನ್ನ ಪ್ರತಿಬಿಂಬ ಸರಿಯಾಗಿ ಕಾಣಿಸೋದಿಲ್ವಂತೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಸಾವಿನ ಸಮಯದಲ್ಲಿ ಯಮದೂತರು ಸಹ ಕಾಣಿಸ್ಕೊಳ್ಳಲು ಆರಂಭಿಸ್ತಾರಂತೆ. ಯಾರು ಜೀವನದಲ್ಲಿ ಒಳ್ಳೆ ಕೆಲಸ ಮಾಡಿರ್ತಾರೋ ಅಂಥವ್ರಿಗೆ ಸಾವು ನಿದ್ದೆಯಂತೆ ಅನ್ಸಿದ್ರೆ, ಕೆಟ್ಟ ಕೆಲಸ ಮಾಡಿರೋರಿಗೆ ಅದು ಅತ್ಯಂತ ಭಯಾನಕ ಅನುಭವವಾಗಿರುತ್ತಂತೆ. ಗರುಡ ಪುರಾಣದ ಪ್ರಕಾರ ಆತ್ಮವು ತಕ್ಷಣವೇ ಮೋಕ್ಷ ಪಡೆಯೋದಿಲ್ಲ. ಅದು ಯಮಲೋಕದ ಹಾದಿಯಲ್ಲಿ 47 ದಿನಗಳ ಕಾಲ ಪ್ರಯಾಣ ಮಾಡಬೇಕು. ದಾರಿಯಲ್ಲಿ ಅತ್ಯಂತ ಭಯಾನಕವಾದ ವೈತರಣಿ ನದಿ ಸಿಗುತ್ತೆ. ಯಾರು ಭೂಮಿ ಮೇಲೆ ದಾನ ಧರ್ಮ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಟ್ಟಿರ್ತಾರೋ ಅಂಥವ್ರಿಗೆ ಈ ನದಿಯನ್ನು ದಾಟಲು ಆ ಭಗವಂತನೇ ದಾರಿ ತೋರಿಸ್ತಾನಂತೆ. ಅದಕ್ಕೆ ನಾವು ಬದುಕಿರುವಾಗಲೇ ಪುಣ್ಯದ ಹಾದಿಯಲ್ಲಿ ನಡಿಬೇಕು ಅಂತ ಯಾವಾಗಲೂ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ತುಂಬ ಜನರಿಗೆ ಒಂದು ಕಾಮನ್ ಕ್ವಶನ್ ಇದೆ. ಅದೇನು ಅಂದರೆ, ಒಬ್ಬ ವ್ಯಕ್ತಿ ತುಂಬಾ ಕೆಟ್ಟವನು, ಅವ್ನು ಮಾಡೋದೆಲ್ಲ ಅನಾಚಾರ, ಬಟ್ ಅವನು ತುಂಬಾ ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದಾನೆ, ಅವನು ತುಂಬಾ ಶ್ರೀಮಂತನಾಗಿದ್ದಾನೆ. ಇನ್ನೊಂದು ಕಡೆ ಇನ್ನೊಬ್ಬ ವ್ಯಕ್ತಿ ತುಂಬಾ ಒಳ್ಳೆಯವನು, ಅವನು ಯಾವಾಗ ನೋಡಿದ್ರು ದಾನ ಧರ್ಮ ದೇವರು ಅಂತ ಇದ್ದಾನೆ, ಬಟ್ ಆದರೆ ಅವನು ಯಾವಾಗ ನೋಡಿದ್ರು ಕಷ್ಟದಲ್ಲೇ ಇರ್ತಾನೆ, ಯಾಕೆ ಅಂತ.
ಫ್ರೆಂಡ್ಸ್, ಇದು ಬ್ಯಾಂಕ್ ಫಿಕ್ಸ್ಡ್ ಡೆಪಾಸಿಟ್ ಇದ್ದಂತೆ. ಆತ ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲವನ್ನು ಈಗ ಅನುಭವಿಸ್ತಾ ಇದ್ದಾನೆ. ಆದರೆ ಈಗ ಆತ ಮಾಡ್ತಾ ಇರೋ ತಪ್ಪುಗಳಿದೆಯಲ್ಲ, ಕೆಟ್ಟ ಮನುಷ್ಯ, ಆತನ ಮುಂದಿನ ಜನ್ಮವನ್ನು ಅದು ನಿರ್ಧರಿಸುತ್ತೆ. ಸೊ ಈ ಜನ್ಮದಲ್ಲಿ ನಮಗೆ ಸೌಲಭ್ಯಗಳು ಕಡಿಮೆ ಇದ್ದರೂ ನಾವು ಮಾಡೋ ಧರ್ಮವೇ ನಮ್ಮ ಮುಂದಿನ ಜೀವನದ ಬುನಾದಿಯಾಗುತ್ತೆ. ನಾವು ನಮ್ಮ ಹಣೆ ಬರವನ್ನು ನಾವೇ ಬದಲಾಯಿಸ್ಕೊಬೋದು, ಅದು ಖಂಡಿತ ಸಾಧ್ಯ ಆಗುತ್ತೆ ಅಂತ ಹೇಳಿದೆ. ಅದು ಹೇಗೆ ಅಂತ ಈಗ ನಾವು ನೋಡೋಣ. ಗರುಡ ಪುರಾಣದಲ್ಲಿ ಆ ಭಗವಂತ ಶ್ರೀಕೃಷ್ಣ ಒಂದು ಮಾತು ಹೇಳಿದ್ದಾರೆ. ಅದೇನು ಅಂದರೆ, ಯಾವ ವ್ಯಕ್ತಿ ತಾನು ಮಾಡಿದ ತಪ್ಪಿಗೆ ಮನಸ್ಸಿನಿಂದ ಪಶ್ಚಾತ್ತಾಪ ಪಡ್ತಾನೋ ಮತ್ತು ಇವತ್ತಿಂದಲೇ ಸತ್ಯದ ಹಾದಿಯಲ್ಲಿ ನಡಿತೀನಿ ಅಂತ ಸಂಕಲ್ಪ ಮಾಡ್ತಾನೋ, ಭಗವಂತ ಆತನ ಹಳೆಯ ಪಾಪಗಳನ್ನ ಕಳೆದು ಹೊಸ ಹಣೆಬರವನ್ನು ಬರೆಯಲು ಅವಕಾಶ ನೀಡ್ತಾನೆ. ಅಂದರೆ ಸೇವೆ ಮತ್ತು ದಾನ ನಿಮ್ಮ ಹಣೆಬರದ ಸಾಲುಗಳನ್ನ ಬದಲಾಯಿಸೋ ಶಕ್ತಿ ಹೊಂದಿದೆ. ಫ್ರೆಂಡ್ಸ್, ಈ ವಿಡಿಯೋ ಸಾರಾಂಶ ಇಷ್ಟೇ. ಜೀವನ ಅನ್ನೋದು ನಾವು ಬಿತ್ತಿದ ಕರ್ಮದ ಫಲ. ಸಾವಿನ ಬಗ್ಗೆ ಭಯಪಡೋ ಬದಲು ನಾವು ಬದುಕಿರುವಾಗಲೇ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ, ನಮ್ಮ ಪ್ರೀತಿಯನ್ನು ಹಂಚೋಣ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈಗಲೇ ಲೈಕ್ ಮಾಡಿ. ನಿಮ್ಮ ಒಂದೊಂದು ಲೈಕ್ ಕೂಡ ನಮಗೆ ಇಂತಹ ಒಳ್ಳೆಯ ವಿಷಯಗಳನ್ನ ಸಂಶೋಧಿಸಿ ಹೇಳಲು ನನಗೆ ಸ್ಫೂರ್ತಿ ನೀಡುತ್ತೆ. ಈ ವಿಡಿಯೋನ ನಿಮ್ಮ ಕುಟುಂಬದವರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ಮತ್ತು ಆಧ್ಯಾತ್ಮಿಕ ವಿಷಯಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಸಹ ಆಕ್ಟಿವೇಟ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಧನ್ಯವಾದಗಳು. ಜೈ ಶ್ರೀಕೃಷ್ಣ.